ಅಪ್ಪರ್ ಕಮ್ಯುನಿಟಿಯವರು ಗ್ಯಾರಂಟಿ ಬೆನಿಫಿಟನ್ನು ತಗೊಂಡು BJPಯವರು ಗ್ಯಾರಂಟಿಗಳನ್ನು ಕೊಟ್ಟು ಜನಗಳನ್ನ ಸೋಂಬೇರಿ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ಏನು ಅವ್ರು ಹೇಳ್ತಾ ಇದ್ರು, ಅದಕ್ಕೆ ಬೆಂಬಲವನ್ನು ಕೊಟ್ಟಿರುವಂಥದ್ದು ಈ ಚುನಾವಣೆಯಲ್ಲಿ ಕಾಣ್ತಾ ಇದೆ. ಅಂದರೆ ಗ್ಯಾರಂಟಿಗಳನ್ನು ಕೊಡ್ತಾ ಇರುವಂಥದ್ದು ಅವ್ರಿಗೆ ಇಷ್ಟ ಇಲ್ಲ ಅನ್ನುವಂಥದ್ದು ಕಾಣ್ತಾ ಇದೆ. ಏನು ನಾವು ಫ್ರೀ ಪುಕ್ಕಟ್ಟೆ ಎಲೆಕ್ಟ್ರಿಸಿಟಿ, ಪುಕ್ಕಟ್ಟೆ ಬಸ್ಸಲ್ಲಿ ಹೋಗುವಂಥದ್ದು 2,000 ರೂಪಾಯಿ, ಇವೆಲ್ಲ ಅಪ್ಪರ್ ಕಮ್ಯುನಿಟಿಯವರು ಜಾಸ್ತಿ ಸಿಗ್ತಾ ಇದೆ. 70% of this benefit is been benefited by upper community. So BJPಯವರು ನಿರಂತರವಾಗಿ ಚುನಾವಣೆ ಸಂದರ್ಭದಲ್ಲೂ ಗ್ಯಾರಂಟಿ ಕೊಡ್ತಾ ಇರುವಂಥದ್ದು ನೀವು ಅಕ್ಷಮ್ಯ ಅಪರಾಧ ಮಾಡ್ತಾ ಇದ್ದೀರಿ, ಅವರು ಜನಗಳಿಗೆ ಇಷ್ಟ ಇದ್ದು ಗ್ಯಾರಂಟಿ ಕೊಡ್ತಾ ಇದ್ದೀರಾ ಅನ್ನುವಂಥದ್ದು ಅವ್ರು ಏನು ಹೇಳ್ತಾರೆ ಅದಕ್ಕೆ ಬೆಂಬಲವನ್ನು ಸೂಚಿಸಿರುವಂಥದ್ದು ಕಾಣ್ತಾ ಇದೆ. ಅಂದರೆ ಅವರು
ಕಾಂಗ್ರೆಸ್ ವಿರೋಧಿ
ಅಲ್ಲ, ಅದನ್ನೇ ನಾನು ಒಬ್ಬ ಅಭ್ಯರ್ಥಿಯಾಗಿ ಇಂಡಿವಿಜುವಲ್ ಆಗಿ ಮನೆ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೋತಾ ಇದ್ದೀನಿ, ದಯಮಾಡಿ you have to relook into this. Because people have mandated, given mandate against that. BJPಯವರು ಏನು ಹೇಳಿದ್ರು ಅದ್ರ ಪರವಾಗಿ ಮ್ಯಾಂಡೇಟ್ ಕೊಟ್ಟಿದ್ದಾರೆ. ಅಂದರೆ BJPಯವರು ಹೇಳ್ತಾ ಇದ್ದು ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಅವ್ರನ್ನ ನೀವು ಸೋಂಬೇರಿ ಮಾಡ್ತಾ ಇದ್ದೀರಿ ಅಂತ. ಸೊ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಪುಕ್ಕಟ್ಟೆ ನೀವು ಗ್ಯಾರಂಟಿಗಳನ್ನ ಕೊಟ್ಟು ಅವ್ರನ್ನ ಸೋಂಬೇರಿ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ಹೇಳುವಂಥದ್ದಕ್ಕೆ ನೀವು ಸಪೋರ್ಟ್ ಮಾಡಿದ್ದೀರಿ ಮತದಾರರು. ಅಂದರೆ ಅವ್ರಿಗೆ ಇಷ್ಟ ಇಲ್ಲ ಅಂತ ಅರ್ಥ ಇದೆ. ಅದರಿಂದ ಇಷ್ಟ ಇಲ್ದಿರೋ ಕೆಲಸನ ಯಾಕೆ ಮಾಡಬೇಕು? ಅವ್ರೇನು ಹೇಳ್ತಿದ್ರು, ದಯಮಾಡಿ ಗ್ಯಾರಂಟಿಗಳ ಯೋಜನೆಯನ್ನು ಕಟ್ ಮಾಡಿ, ಯಾರು BJPಯವರು ಹೇಳ್ತಾ ಇದ್ರು ಕಟ್ ಮಾಡಿ ಅಭಿವೃದ್ಧಿಗಳಿಗೆ ಜಾಸ್ತಿ ಕೊಡಿ ಅಂತ. ಹೌದು, ಅಭಿವೃದ್ಧಿಗಳಿಗೆ ಜಾಸ್ತಿ ಕೊಡುವಂಥದ್ದಕ್ಕೆ ಅವ್ರು ಹೇಳ್ತಾ ಇರುವಂಥದ್ದನ್ನ ಪೂರ್ವಕವಾಗಿ ಮತದಾನದ ಮೂಲಕ ತೋರಿಸಿದ್ದಾರೆ. ಸೊ ಅದರಿಂದ I think we have to introspect.
Sir, CM ಇದಲ್ಲದೆ ಸ್ಕೂಲ್ ಆಫ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ budget allocation ಕೊಟ್ಟಿದ್ದಾರೆ ಸೆಂಟ್ರಲ್ಗೆ.
ಕೊಟ್ಟಿದ್ದೀವಿ, ಅದು ಕಾಣ್ತಾ ಇಲ್ಲ ಅವರು. ನೋಡಿ, ಒಂದೊಂದು ಕ್ಷೇತ್ರಗಳಿಗೆ ಕನಿಷ್ಠ ಒಂದು ವರ್ಷದಲ್ಲಿ 800-900 ಕೋಟಿ ಹಣವನ್ನು ಕೊಟ್ಟಿದ್ದಾರೆ ಬರೀ ಡೆವಲಪ್ಮೆಂಟಲ್ ಆಕ್ಟಿವಿಟೀಸ್ಗೆ. ಇದಲ್ಲದೆ ಅಡಿಷನಲ್ ಆಗಿ ಗ್ಯಾರಂಟಿ ಕೊಟ್ಟಿದ್ದೀವಿ. ಗ್ಯಾರಂಟಿ ಅವ್ರು ಅಕ್ಸೆಪ್ಟ್, ನನಗೆ ಇಷ್ಟ ಇಲ್ಲ ಅನ್ನುವಂಥದ್ದು ಕಾಣ್ತಾ ಇದೆಯಲ್ಲ.
ಅದಕ್ಕೆ ಅದನ್ನ ರೀಲುಕ್ ಮಾಡಿ ಅಂತ ಅಥವಾ ಸ್ಟಾಪ್ ಮಾಡಿ ಅಂತ.
ಅಲ್ಲ, ಅದನ್ನೇ ಸಿ, ಅವ್ರಿಗೆ ಇಷ್ಟ ಇಲ್ಲ ಅಂದಮೇಲೆ ಸ್ಟಾಪ್ ಮಾಡುವಂಥದ್ದು ಬೆಟರ್ ಅಲ್ವೇ? ಅವ್ರಿಗೆ ನನಗೆ ಇಷ್ಟ ಇಲ್ಲ ಅನ್ನುವಂತಂದ್ರೆ, ನಾ ಇಷ್ಟ ಇಲ್ಲ ನಿನ್ಗೆ ಓಟ್ ವಿರುದ್ಧ ಓಟ್ ಹಾಕ್ತೀನಿ ನೋಡಿ, ನೀವು ಮಾಡ್ತಾ ಇರುವಂಥ ಕೊಡ್ತಾ ಇರುವಂಥ ಕಾರ್ಯಕ್ರಮ ನಮ್ಗೆ ಇಷ್ಟ ಇಲ್ಲ ಅಂತ ಅವರೇ ಮತದಾರರೇ ಹೇಳ್ತಾ ಇರುವಂಥದ್ದು ಕಾಣ್ತಾ ಇದೆಯಲ್ಲ. ಇದರಲ್ಲಿ BJPಯವರು ಏನು ಹೇಳ್ತಾ ಇದ್ದಾರೆ ಅದನ್ನು ಸಪೋರ್ಟ್ ಮಾಡಿದಾರಲ್ಲ.
ಅದೊಂದೇ ಕಾರಣಕ್ಕೆ ಕಾಂಗ್ರೆಸ್ ವಿರುದ್ಧ ತಿರುಗಿ ಬಿದ್ರು ಅಂತ.
ಅಷ್ಟೇ ನಮಗೆ ನೋಡಿ, ಕೊನೆ 3 ದಿವಸದಲ್ಲಿ, 3-4 ದಿವಸದಲ್ಲಿ ಮುಂದಿನ ತಿಂಗಳದ್ದು 2,000 ರೂಪಾಯಿ ಹಣವನ್ನು ನಾವು ಆ ಅಕೌಂಟ್ಗೆ ಹಾಕ್ತೀವಿ. 2-4-4 ಸಾವಿರ ರೂಪಾಯಿ ಒಬ್ಬೊಬ್ಬರಿಗೆ ಹಣ ಬಂದಿತ್ತು. ಅಂದರೆ ಅವ್ರಿಗೆ ನೀವು ಕೊಡಬೇಡಿ ನಮಗೆ ಅಂತ ಅರ್ಥ ಆಯ್ತು. ಅರ್ಥ ಅಂದರೆ ಎಲ್ರಿಗೂ ನೋಡಿ, ಅದನ್ನ ನಾವು ರೀಲುಕ್ ಎಲ್ರಿಗೂ ಸ್ಟಾಪ್ ಮಾಡಿ ಅಂತ ಹೇಳ್ತಾ ಇಲ್ಲ.
ಸರ್, ಇದು ಅಪ್ಪರ್ ಕಮ್ಯುನಿಟಿ
ಒಂದು ನಿಜವಾಗ್ಲೂ ನೀಡಿ ಇರುವಂಥವ್ರಿಗೆ ಕೊಡೋಣ. ಬಹಳ ಇದರಿಂದ ಬಹಳ ಬೆನಿಫಿಟ್ ತಗೊಂಡಿರುವಂಥ ಸಾಕಷ್ಟು ಜನ ಇದ್ದಾರೆ. ಇದನ್ನೇ ನೋಡಿ ನಂಬಿ ಜೀವನ ನಡೆಸ್ತಾ ಇರುವಂಥ ಸಾಕಷ್ಟು ಕಡುಬಡವರು ಇದ್ದಾರೆ. ಅವ್ರಿಗೆ ಕೊಡಿ. 25,000 ಸಂಬಳ ತಗೊಳ್ಳುವಂಥವ್ರು 25 ಲಕ್ಷ ರೂಪಾಯಿ ಕಾರ್ ಇಟ್ಕೊಂಡಿರೋರ್ಗೂ ಉಚಿತ ಎಲೆಕ್ಟ್ರಿಸಿಟಿ ಕೊಟ್ಟುಬಿಟ್ರೆ 2,000 ರೂಪಾಯಿ 3,000 ರೂಪಾಯಿ ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟಿಂದ ಪುಕ್ಕಟ್ಟೆ ಒಂದು ವರ್ಷದಿಂದ ಕಟ್ಟೇ ಇಲ್ಲ. ಆ ವ್ಯಕ್ತಿ ನನಗೆ ಬೇಡ ಅಂತ ಅವ್ರೆ.
ಇಲ್ಲ, ಇದು ಅಪ್ಪರ್ ಕಮ್ಯುನಿಟಿ ಸ್ಟಾಪ್ ಮಾಡಿ ಅಂತಾನೋ ಇಲ್ಲಾಂದ್ರೆ ಯಾರು ಫೈನಾನ್ಷಿಯಲಿ ಯಾರು ಇದ್ದೀರೋ ಅವ್ರಿಗೆ ಇದು ಮಾಡ್ಬೇಕು ಅಂತ ಯಾವ್ದಾದ್ರು ಕನ್ಫ್ಯೂಷನ್ ಇದೆ.
ಅದನ್ನೇ ಸರ್, ಅದನ್ನ ನಾನು ಹೇಳ್ತಾ ಇರೋದು. ನಾನು ಒಬ್ಬ ಅಭ್ಯರ್ಥಿಯಾಗಿ ನಿಂತು ಸೋತಿರುವಂಥ ವ್ಯಕ್ತಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊತಾ ಇದ್ದೀನಿ. It should be reviewed. We have to have a relook into it.
ಅಲ್ಲಲ್ಲ ಅಲ್ಲ ಸರ್, ಅಪ್ಪರ್ ಕಮ್ಯುನಿಟಿಗೆ ಕೊಡೋದ್ ಬೇಡ ಅಂತನೋ, ಇಲ್ಲಾಂದ್ರೆ ಬಡವ್ರಿಗೆ ಇದನ್ನ ಬರೀ
ಅದನ್ನೇ ಅಸೆಸ್ ಮಾಡಬೇಕು. ಎಸ್, ನೀಡಿ ಇರುವಂಥವ್ರಿಗೆ ಕೊಡಿ ಅಂತ, ನಿಜವಾಗಲೂ ನೀಡಿ ಇರುವಂಥವ್ರಿಗೆ, ಬಡವರಿಗೆ ಕೊಡಿ ಅಂತ ನಾವು ಹೇಳ್ತಾ ಇದ್ದೀವಿ. ಅಪ್ಪರ್ ಕಮ್ಯುನಿಟಿಯವರು ಎಲ್ರಿಗೂ ಉಚಿತ ಎಲೆಕ್ಟ್ರಿಸಿಟಿ 200 ಯೂನಿಟ್ ಅವ್ರಿಗೂ ನೀವು ಕೊಟ್ಟುಬಿಟ್ರೆ ಅವರು ಅಕ್ಸೆಪ್ಟ್ ಮಾಡಿಲ್ಲ ಅನ್ನುವಂಥದ್ದಕ್ಕೆ ಬಹಳ ಸ್ಪಷ್ಟವಾಗಿದೆಯಲ್ಲ.
ಈ ಸ್ಟೇಜ್ ಅಲ್ಲಿ ಅದು ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಅಂತ?
ಬೇರೆಯವರು ಹೇಳ್ತಾರೆ ಸರ್.
ಒಂದ್ಸಲ ಎಕ್ಸಿಕ್ಯೂಟ್ ಮಾಡಿದ್ಮೇಲೆ ಈ ಸ್ಟೇಜ್ ಅಲ್ಲಿ ಮತ್ತೆ ಅದನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ?
ಏನು what is the problem? ಯಾಕೆ ಮಾಡೋಕ್ಕೆ ಯಾಕಾಗಲ್ಲ? ಏನು ಕಂಪ್ಯೂಟರ್ ಲಾಕ್ ಆಗಿದೆ 5 ವರ್ಷದವರೆಗೂ?
ಅಲ್ಲ, ನೀವು ಹೆಂಗ್ ಬೈಫರ್ಕೇಟ್ ಮಾಡ್ತೀರಿ ಅಂತ ಸರ್?
ಅಲ್ಲಲ್ಲ, ಬೈಫರ್ಕೇಟ್
ಬಡವರು ಕಾಂಗ್ರೆಸ್ ಹಾಕಿದ್ರೆ ಹೆಂಗ್ ಹೇಳ್ತೀರಾ ಸರ್?
ಮಾಡುವಂಥದ್ದಕ್ಕೆ ಸಾಕಷ್ಟು ಮಾನದಂಡಗಳಿದ್ದಾವೆ. ಈಗ ಆಮ್ ಆದ್ಮಿ ಪಾರ್ಟಿಯವರು ಡೆಲ್ಲಿನಲ್ಲಿ, ಬನ್ನಿ ಸರ್, ವಾಸು ಸರ್ ಪ್ಲೀಸ್ ದಯಮಾಡಿ ಬನ್ನಿ ಬನ್ನಿ ಬನ್ನಿ.
ದಯವಿಟ್ಟು.
ಸೊ ಆಮ್ ಆದ್ಮಿ ಪಾರ್ಟಿಯವರು ಡೆಲ್ಲಿನಲ್ಲಿ ನಿನ್ನೆಯಿಂದ ಉಚಿತ ಎಲೆಕ್ಟ್ರಿಕ್ ಜೀರೋ ಬಿಲ್ ಬರುವಂಥ ಸ್ಟಾಪ್ ಮಾಡಿದ್ದಾರೆ. They stop, it is effective from today, year after you have to pay the bill ಅಂತ ಹೇಳೋದು. ಏನು what is wrong in that? ಮಾನದಂಡ ಏನಿಲ್ವಲ್ಲ, ಅದ್ರಲ್ಲಿ ಮಾನದಂಡ ಫಿಕ್ಸ್ ಮಾಡ್ಕೊಂಡ್ರೆ ಆಯ್ತು. ನಿಜವಾಗಲೂ ಬಡವರಿಗೆ ಗುರುತಿಸುವಂಥ ಕೆಲಸವನ್ನು ಮಾಡೋದು ತಪ್ಪೇನಿದೆ ಅದರಲ್ಲಿ?
ಅಂದ್ರೆ ಕಾಂಗ್ರೆಸ್ ಓಟ್ಗಳಿಗಾಗಿ ಗ್ಯಾರಂಟಿ ಕೊಟ್ಟಿದ್ದ ಅಂತ.
ಹಾಗಾದ್ರೆ ಬಿಜೆಪಿ ಮೋದಿ ಗ್ಯಾರಂಟಿ ಎಲ್ಲ ಓಟ್ಗಾಗಿ ಗ್ಯಾರಂಟಿ ಕೊಟ್ಟಿದ್ದ? ಬಡವರಿಗೆ ಅನುಕೂಲ ಆಗಲಿ ಅಂತ ಗ್ಯಾರಂಟಿ ಕೊಟ್ಟಿದ್ದು ನಾವು, ಓಟ್ಗೋಸ್ಕರ ಗ್ಯಾರಂಟಿ ಕೊಟ್ಟಿದ್ದು ಅನ್ನುವಂಥದ್ದು ನೀವು ಹೆಂಗೆ ಹೇಳ್ತೀರಿ?
ಅಲ್ಲ, ನಿಮ್ಮ ಮಾತಿನ ಅರ್ಥ ಅದೇ ಅಲ್ಲ, ಓಟ್ಗಳು ಬಂದಿಲ್ಲ, ಆ ಕಡೆ ಹೋಗಿದೆ ಅಂತಂದ್ರೆ ತಪ್ಪು ಮಾಡ್ಬಿಟ್ಟು ರಿವೈಸ್ ಮಾಡಿ ಅಂತ ಏನರ್ಥ?
ಬಿಜೆಪಿಯವರು ಅಲ್ಲೆಲ್ಲ ಅದನ್ನ ನೀವೇ ಊಹೆ ಮಾಡ್ಕೊಂಡು ಆ ಥರ ಪ್ರಶ್ನೆ ಕೇಳಿದ್ರೆ ನಾನು ಹೇಳೋದು, ನಾನು ಹೇಳ್ತಾ ಇರುವಂಥ ನಾವು ಕೊಟ್ಟಂಥ ಕಾರ್ಯಕ್ರಮ, ನಾವು ಕೊಟ್ಟಂಥ ಕಾರ್ಯಕ್ರಮಗಳು ಜನಗಳಿಗೆ ಇಷ್ಟ ಇಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಒಂದು ಊಹೆ ಇಲ್ಲ ಸರ್, ನಿಮ್ಮ ಮಾತಿನ ಅರ್ಥ ಕೇಳ್ತಾ ಇರೋದು. ಇಲ್ಲ.
ಇಷ್ಟ ಇಲ್ಲ ಅನ್ನುವಂಥದ್ದು ತಾನೇ ಹೇಳ್ತಾ ಇರೋದು ಅವರು. ಬಿಜೆಪಿಯವರು ಈ ಗ್ಯಾರಂಟಿಗಳನ್ನೇ ವಿರೋಧಿಸ್ತಾ ಇದ್ರು. ವಿರೋಧಿಸ್ತಾ ಇರುವಂಥವ್ರಿಗೆ ಬೆಂಬಲ ವ್ಯಕ್ತವಾಗಿದೆ ಅಂತಂದ್ರೆ ಇದು ಅರ್ಥ ಏನು ಅಂದ್ರೆ ಅವ್ರಿಗೆ ಇಷ್ಟ, ಜನಸಾಮಾನ್ಯರಿಗೂ ಇಷ್ಟ ಇಲ್ಲ ಅನ್ನುವಂಥದ್ದು ತಾನೇ ಅರ್ಥ.